ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಪ್ಪತ್ತು ವರ್ಷಗಳ ಬೇಡಿಕೆಗೆ ಕೊನೆಗೂ ಸ್ಪಂದನೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೊಡ್ಡ ಪಟ್ಟಣವಾದ kembhavi ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬೇಕಾದ ಮಾನವ ಸಂಪನ್ಮೂಲ ಒದಗಿಸಲು ಆರ್ಥಿಕ ಇಲಾಖೆ ಆದೇಶ ಹೊರಡಿಸಿದ್ದು, ಇದರಿಂದಾಗಿ ಎರಡು ದಶಕಗಳ ಬೇಡಿಕೆಗೆ ಕೊನೆಗೂ ಸ್ಪಂದನೆ ದೊರೆತಿದೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮೇಲ್ದರ್ಜೆಗೊಂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದಕ್ಕೆ ಬೇಕಾದ ಕಟ್ಟಡ ನಿರ್ಮಿಸಿದ್ದಲ್ಲದೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ್ದಾದ್ರೂ ಕೂಡ ಮಾನವ ಸಂಪನ್ಮೂಲ ನಾಮ್ಸ್ ಪ್ರಕಾರ ಅವಶ್ಯವಿರುವ ಹುದ್ದೆ ಮಾತ್ರ ಮಂಜೂರು ಮಾಡುವಲ್ಲಿ ವಿಳಂಬವಾಗ್ತಿತ್ತು. ಇದಕ್ಕಾಗಿ ಶಹಾಪುರ ಮತಕ್ಷೇತ್ರದ ಶಾಸಕ, ಸದ್ಯದ ಸಚಿವರಾಗಿರುವ ಶರಣಬಸಪ್ಪ ದರ್ಶನಾಪುರ ಅವರು ಹಲವು ಬಾರಿ ಆರೋಗ್ಯ ಇಲಾಖೆಗೆ ಪತ್ರ ಬರೆದು ಮಾನವ ಸಂಪನ್ಮೂಲ ಒದಗಿಸಲು ಮನವಿಯನ್ನ ಮಾಡಿದ್ರು. ಅಲ್ಲದೆ ವಿವಿಧ ಪರ ಸಂಘಟನೆಗಳು, ಪ್ರಮುಖರು ಈ ಆಸ್ಪತ್ರೆಯಲ್ಲಿ ದಿನಾಲೂ ನಾನೂರರಿಂದ ಐನೂರು ಹೊರ ರೋಗಿಗಳು ತಪಾಸಣೆ, ಹೆರಿಗೆ ಹಾಗೂ ಮರಣೋತ್ತರ ಪರೀಕ್ಷೆ ನಡೆಸಲಿರುವ ಒಬ್ಬರೇ ವೈದ್ಯರು ನಡೆಸುತ್ತಿದ್ದ ಹರಸಾಹಸವನ್ನ ಕುರಿತು ಹೋರಾಟವನ್ನ ನಡೆಸಿ ಮನವಿ ಮೂಲಕ ಒತ್ತಾಯಿಸಿದ್ರು.
ಮಾನವ ಸಂಪನ್ಮೂಲ ಮತ್ತು ಹುದ್ದೆಗಳು ಒದಗಿಸದ ಮತ್ತು ಕಟ್ಟಡವಿಲ್ಲದ ಪ್ರಯುಕ್ತ ಇಲ್ಲಿವರೆಗೂ ಸುಮಾರು ಇಪ್ಪತ್ತು ದಶಕಗಳ ಕಾಲ ಹಾಗೆ ಬಿದ್ದಿತ್ತು ಈ ಆಸ್ಪ ಆಸ್ಪತ್ರೆ ಸುಮಾರು ಇಪ್ಪತ್ತು ವರ್ಷಗಳ ಪರ್ಯಂತ. ಈ ಇತ್ತೀಚೆಗೆ ಈ ಹೊಸ ಸರ್ಕಾರ ಬಂದ ಮೇಲೆ ಕಟ್ಟಡವನ್ನು ಕೂಡ ಒದಗಿಸಿದೆ ಮತ್ತು ಈ ಆಸ್ಪತ್ರೆಗೆ ಮೂ ಮಾನವ ಸಂಪನ್ಮೂಲಗಳು ಕೂಡ ಸುಮಾರು ಮೂವತ್ತೆರಡು ಹುದ್ದೆಗಳನ್ನು ಸರ್ಕಾರ ಮಂಜೂರಾತಿ ಮಾಡಿದೆ.
ಇದಕ್ಕೆಲ್ಲ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ಇದೀಗ ಅಗತ್ಯ ಹುದ್ದೆಗಳನ್ನು ಒದಗಿಸಿದ್ದಾರೆ. ಸಮುದಾಯ ಆರೋಗ್ಯ ಕೇಂದ್ರದಿಂದ ಆಗುವ ಲಾಭಗಳು: ನಾಮ್ಸ್ ಪ್ರಕಾರ ಬೇಕಾಗುವ ಮೂವತ್ಮೂರು ಹುದ್ದೆಗಳ ಪೈಕಿ ಸದ್ಯ ಕಾರ್ಯನಿರ್ವಹಿಸುತ್ತಿದ್ದ ಹನ್ನೊಂದರೊಂದಿಗೆ ಇನ್ನೊಂದು ಹನ್ನೊಂದು ಹುದ್ದೆ ಸೃಷ್ಟಿ. ಸರ್ಕಾರಿ ಕಾರ್ಯಕ್ರಮಗಳ ಅಧಿಕಾರಿಗಳಿಗೆ ಕಡಿಮೆ ಆಗುವುದರಿಂದ ಒತ್ತಡ ಕಡಿಮೆ. ಮೂವತ್ತು ಹಾಸಿಗೆಗಳುಳ್ಳ ಆಸ್ಪತ್ರೆ ಆಗೋದು. ಪ್ರಸೂತಿ, ಅರವಳಿಕೆ ಸೇರಿ ಇನ್ನಿತರ ತಜ್ಞರು ಸಕಾಲಕ್ಕೆ ಕೆಂಭಾವಿಯಲ್ಲಿ ಲಭ್ಯವಾಗುವುದು. ಇಪ್ಪತ್ತು ವರ್ಷಗಳ ನಿರಂತರ ಬೇಡಿಕೆಗೆ ಸರ್ಕಾರ ಸ್ಪಂದಿಸಿ ಹೆಚ್ಚಿನ ಹುದ್ದೆಗಳನ್ನು ಸೃಜಿಸಲು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದ್ದು ಅತ್ಯಂತ ಖುಷಿ ತಂದಿದೆ. ಇದಕ್ಕೆ ಕಾರಣರಾದ ಸಚಿವ ಶರಣಬಸಪ್ಪ ದರ್ಶನಾಪುರ್ ಸೇರಿ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ ಅಂತ ಸಂಜೀವರಾದ ಕುಲಕರ್ಣಿ, ಅಧ್ಯಕ್ಷರು, ನಾಗರಿಕ ಹಿತರಕ್ಷಣಾ ಸಮಿತಿಯವರು ತಿಳಿಸಿದ್ದಾರೆ. ವರದಿ Rachappa S Kumbar, news twenty six Kannada, Surapura.
Kembhavi ಪಟ್ಟಣದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿಯೇ ಸಮುದಾಯ ಆರೋಗ್ಯ ಕೇಂದ್ರ ಮಂಜೂರಾತಿ ಆಗಿತ್ತು. ಹಿಂದಿನ ಹಿರಿಯರು ಈ ಹೋರಾಟದ ಫಲವಾಗಿ ಅವ ಆ ಸಮಯದಲ್ಲಿ ಈ ಆಸ್ಪತ್ರೆ ಮಂಜೂರಾತಿ ಆಗಿತ್ತು. ಆದರೂ ಕೂಡ ಇದು ಮಾನವ ಸಂಪನ್ಮೂಲ ಮತ್ತು ಹುದ್ದೆಗಳು ಒದಗಿಸದ ಮತ್ತು ಕಟ್ಟಡವಿಲ್ಲದ ಪ್ರಯುಕ್ತ ಇಲ್ಲಿವರೆಗೂ ಸುಮಾರು ಇಪ್ಪತ್ತು ದಶಕಗಳ ಕಾಲ ಹಾಗೆ ಬಿದ್ದಿತ್ತು ಈ ಆಸ್ಪ ಆಸ್ಪತ್ರೆ ಸುಮಾರು ಇಪ್ಪತ್ತು ವರ್ಷಗಳ ಪರ್ಯಂತ. ಈ ಇತ್ತೀಚೆಗೆ ಈ ಹೊಸ ಸರ್ಕಾರ ಬಂದ ಮೇಲೆ ಕಟ್ಟಡವನ್ನು ಕೂಡ ಒದಗಿಸಿದೆ ಮತ್ತು ಈ ಆಸ್ಪತ್ರೆಗೆ ಮೂ ಮಾನವ ಸಂಪನ್ಮೂಲಗಳು ಕೂಡ ಸುಮಾರು ಮೂವತ್ತೆರಡು ಹುದ್ದೆಗಳನ್ನು ಸರ್ಕಾರ ಮಂಜೂರಾತಿ ಮಾಡಿದೆ. ವಿಶೇಷವಾಗಿ ಈ ಆಸ್ಪತ್ರೆಗೆ ಮಗ ಚಿಕ್ಕ ಮಕ್ಕಳ ತಜ್ಞರು, ಆರೋಗ್ಯ ಸಹಾಯಕರು ಇತ್ತೀ ಇತ್ತೀ ಮತ್ತು ಇನ್ನಿತರ ಹುದ್ದೆಗಳನ್ನು ಈ ಆಸ್ಪತ್ರೆಗೆ ಒದಗಿಸಿದ್ದಾರೆ. ಬಹಳ ಸಂತೋಷದಾಯಕ ವಿಚಾರ. ಯಾಕಂದ್ರೆ ಈ ಈ ಜನ ಈ ಭಾಗದ ಜನರು ಮತ್ತು ಹಿಂದಿನ ಹಿರಿಯರು ಭಾಳ ಹೋರಾಟ ಮಾಡಿದ್ರು ಇದರ ಸಲುವಾಗಿ. ಈ ಬಗ್ಗೆ ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಆರೋಗ್ಯ ಸಚಿವರನ್ನು ಕಂಡು ಈ ಆಸ್ಪತ್ರೆ ಮಂಜೂರಾತಿ ಮಾಡಬೇಕು. ಈಗಾಗಲೇ ನಾವು ಎಚ್ ಕೆ ಡಿ ಪಿ ಮತ್ತು ವಿಶೇಷ ಅನುದಾನದಲ್ಲಿ ಈ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ನಿರ್ಮಾಣ ಮಾಡಿ ಸುಮಾರು ಎರಡು ವರ್ಷಗಳ ಖರ್ಚು ಉದ್ಘಾಟನೆ ಆಗಿದೆ. ಈ ಆಸ್ಪತ್ರೆಗೆ ವೈದ್ಯರಿಲ್ಲ ಎಂದು ಆರೋಗ್ಯ ಸಚಿವರಲ್ಲಿ ಒತ್ತಾಯ ಮಾಡಿದರು. ಆರೋಗ್ಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಈ ಆಸ್ಪತ್ರೆಗೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಈ ಭಾಗದ ಜನತೆಗೆ ಬಹಳ ಹರ್ಷ ತಂದಿದೆ. ಸಂಜೀವರಾವ್ ಕುಲಕರ್ಣಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.